ಬೆಳಗಾವಿ ನಗರ ಜನರ ಜೀವನ ನಾಡಿಯಾಗಿರುವ ರಕ್ಕಸಕೊಪ್ಪ ಜಲಾಶಯ ಭರ್ತಿಯಾಗಿದ್ದು, ಜಲಾಶಯದ ನೀರಿನ ಮಟ್ಟವು ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಾಗಿದ್ದು, ಪ್ರಸಕ್ತ ವರ್ಷದಲ್ಲಿ ನಗರದ ಜನತೆಗೆ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣವಾಗುವುದಿಲ್ಲ ಎಂದು ಮೇಯರ್ ಮಂಗೇಶ್ ಪವಾರ್ ಹೇಳಿದರು. ಗುರುವಾರ ರಕ್ಕಸಕೊಪ್ಪ ಜಲಾಶಯದಲ್ಲಿ ಗಂಗಾರತಿ ಮಾಡಿ ಬಾಗಿನ ಅರ್ಪಣೆ ಮಾಡಿದ ಬಳಿಕ ಮಾತನಾಡಿದ ಅವರು, ಕಳೆದ ಕೆಲವು ವರ್ಷಗಳಿಂದ ಕಾಲ ಕಾಲಕ್ಕೆ ಮಳೆಯಾಗದೇ ಇರುವುದರಿಂದ ನಗರದಲ್ಲಿ ಕುಡಿಯುವ ನೀರಿನ ಕೊರತೆ ಉಂಟಾಗ್ತಿತ್ತು. ಆದರೆ ಈ ಬಾರಿ ರಕ್ಕಸಕೊಪ್ಪ ಜಲಾಶಯವು ಪ್ರತಿ ವರ್ಷಕ್ಕಿಂತ ಹೆಚ್ಚು ನೀರು ಸಂಗ್ರಹವಾಗಿದೆ. ನೀರಿನ ಸಮಸ್ಯೆ ಉಲ್ಬಣವಾಗುವ ಪ್ರಶ್ನೆ ಎದುರಾಗುವುದಿಲ್ಲ ಎಂದರು. ನಾಗರಿಕರು ಪೂರೈಕೆಯಾಗುವ ನೀರನ್ನ ಮಿತವಾಗಿ ಬಳಸಿಕೊಳ್ಳುವಂತೆ ನಗರದ ಜನತೆಯಲ್ಲಿ ಮನವಿ ಮಾಡಿದರು.
आणि त्याच्यावरचे ब्लाऊज पीस पण घ्या एक एक.
ಇವತ್ತಿನ ದಿವಸ ನಾವು ರಾಕಸ್ಕೋಪ್ ಜಲಾಶಯನಲ್ಲಿ ಗಂಗಾ ಪೂಜೆ ಮಾಡಿದ್ದೀವಿ. ಆ ಗಂಗಾ ಪೂಜೆಗೆ ಎಲ್ಲ ನಮ್ಮ ಐವತ್ತೆಂಟು ಕಾರ್ಪೊರೇಟರ್ ಮತ್ತು ಎಲ್ಲ ಸಿಬ್ಬಂದಿಗಳು ಬಂದಿದ್ರು.
हा, घ्या. नाही, घेऊन नाही, हे काढून घ्या तुम्ही. नाही, हा, हे नारळ काढून घ्या तुम्ही.
ಎಲ್ಲ ಈ ಸಲ ಹೋದ ವರ್ಷಕ್ಕಿಂತ ನೀರು ಹೆಚ್ಚಿದೆ.
हा, नाही, नारळ काढून घ्या.
ಹಿಂಗಾಗಿ ಬೆಳಗಾವಿ ಜನರಿಗೆ ಯಾವುದೋ ಮುಂದ ವರ್ಷದಲ್ಲಿ ಯಾವುದೂ ಸಮಸ್ಯೆ ಬರುದಿಲ್ಲ ಅಂತ ನನಗೆ ಅನಿಸ್ತೈತಿ.
पाणी सोडा त्या पाण्यात सोडा. हा, तिथं ठेवून घ्या एक एक ब्लाऊज पीस. ठेवून घ्या. तिथं ठेवा एका बाजूला दोघांनी घ्या.
ಆ ಹಿಂಗಾಗಿ ಎಲ್ಲ ಕಾರ್ಪೊರೇಟರ್ಗಳು ಅಥವಾ ಎಲ್ಲ ಸಿಬ್ಬಂದಿಗಳು ಕೂಡ ಈ ಸಲ ನೀರು ತುಂಬಿದ್ದು ನೋಡಿ ಎಲ್ಲರೂ ಖುಷಿ ಮತ್ತು ಜನರಿಗೆ ಈ ಸಲ ನಾ ಆಶ್ವಾಸನೆ ಕೊಡ್ತೇನೆ, ಮುಂದಿನ ವರ್ಷ ನೀರಿನ ಕಡಿಮೆ ಬೀಳುದಿಲ್ಲ.
हा, हे पाणी सगळं उतरू पाणी अगोदर सोडा, नंतर मग हे सगळं सोडा. केळी घे, ते घे रे बाळ तू घे, ते केळी खा.
ಪಾಲಿಕೆ ಆಯುಕ್ತೆ ಶುಭಾಬಿ ಮಾತನಾಡಿ, ರಕ್ಕಸಕೊಪ್ಪ ಜಲಾಶಯ ಭರ್ತಿಯಾಗಿರುವುದರಿಂದ ನಗರದ ಜನತೆಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುವುದಿಲ್ಲ ಎಂದು ಹೇಳಿದರು.
ಇವತ್ತು ಐವತ್ತೆಂಟು ವಾರ್ಡ್ಗಳಲ್ಲಿ ನಾವೇನು ರಕ್ಕಸಕೊಪ್ಪ ಡ್ಯಾಮ್ನಿಂದ point five eight M L D ಇದು ಶೇಖರಣೆ ಆಗುವಂತಹ ಒಂದು ಇನ್ಫ್ರಾಸ್ಟ್ರಕ್ಚರ್ ಇದೆ. ಆ, ಇದರ ಒಂದು ಆ, ಸಂಪೂರ್ಣವಾದ ಲಾಭವನ್ನು ನಾವು ನಮ್ಮ ಆ, ಜನತೆ ಮತ್ತು ನಮ್ಮ ವಾರ್ಡ್ನಲ್ಲಿರುವ ಸಾರ್ವಜನಿಕರಿಗೆ ನೀಡಬೇಕು ಅಂತ ಹೇಳುವ ಒಂದು ಉದ್ದೇಶದಲ್ಲಿ ಎಲ್ ಎನ್ ಟಿ ಇಂದ ಏನು ವಾಟರ್ ಸಪ್ಲೈ ಪೈಪ್ ಲೈನ್ಗಳು ಆಗ್ತಿದಾವೆ. ಈಗ ಆಲ್ರೆಡಿ ಎರಡು ವಾರ್ಡ್ ಆಗಿದೆ. ಅಂದ್ರೆ ನಲವತ್ತೆಂಟು ವಾರ್ಡ್ ಏನು ಅವ್ರಿಗೆ ನಾವು ಕೊಟ್ಟಿದ್ವಿ, ಅದನ್ನಂತೂ ಎರಡು ವಾರ್ಡ್ ಕಂಪ್ಲೀಟ್ ಮಾಡಿದ್ದಾರೆ. ಆ, ಬಾಕಿ ಆ, ಎಲ್ಲ ಒಂದು ನೀರಿನ ಪೈಪ್ ಲೈನ್ಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸಕ್ಕೆ ಡಿಸೆಂಬರ್ ಇಪ್ಪತ್ತಾರಕ್ಕೆ ನಮ್ಗೆ ಸ- ಇದನ್ನ ಟೈಮ್ ಲೈನ್ ನ ಫಿಕ್ಸ್ ಮಾಡಿದ್ದಾರೆ.
ಉಪಮೇಯರ್ ವಾಣಿ ಜೋಶಿ, ಪಾಲಿಕೆ ವಿಪಕ್ಷ ನಾಯಕ ಸೋಹಿಲ್ ಸಂಗೊಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, K N N Kannada news, Belagavi.